ಹಲೋ ಫ್ರೆಂಡ್ಸ್, ಹೆಂಗದಿರಿ ಎಲ್ಲರೂ? ಆರಾಮದಿರಿ ನೋಡ್ರಿ. ಇವತ್ತು ನೋಡಿದ್ರೆ ನಿಮ್ಗೆ ಗೊತ್ತಾಗತೈತಿ, ನಾನು ಇವತ್ತು ನಿಮ್ಗೆ ಮಸಾಲೆ ಅಡ್ಕೆ ಪುಡಿ ತೋರ್ಸಾಕತ್ತೇನೆ ರೀ. ಇದಕ್ಕೆ ಮೊದಲು ಒಂದಿಷ್ಟು ಬಡಿ ಸೊಪ್ಪು ತೊಗೋಬೇಕ್ರಿ. ಒಂದು ಕಪ್ನಷ್ಟು ಇದ್ದು ಬಡಿ ಸೊಪ್ಪು ಐತ್ರಿ, ಅದು ಒಂದು ದೊಡ್ಡ ಬಟ್ಲು. ಆ ಬಡಿ ಸೊಪ್ಪನ್ನು ಎಣ್ಣೆ ಎಣ್ಣೆ ಹಾಕ್ಬಾರ್ದ್ರಿ, ಹಂಗೆ ಒಣದ ಹುರ್ಕೋಬೇಕ್ರಿ. ಬಡಿ ಸೊಪ್ಪು ಹುರ್ಕೊಂಡ್ಮೇಲೆ ಇದು ತುರಿದಿದ್ದು ರೀ, ತೆಂಗಿನಕಾಯಿ ತುರಿ ಒಣ ಒಣದ ಒಣಗಿದ್ದಿರ್ಬೇಕ್ರಿ. ಅದನ್ನು ತೊಗೊಂಡೇನಿ ರೀ, ಅದನ್ನು ಡ್ರೈ ರೋಸ್ಟ್ ಮಾಡಾಕತ್ತೇನೆ ರೀ. ಸ್ವಲ್ಪ ಕುರುಕುರು ಅನ್ಬೇಕ್ರಿ ಅವು, ಲೋ ಫ್ಲೇಮ್ನ್ಯಾಗ ಹುರಿರಿ ಅದನ್ನು, ಅಂದ್ರೆ ಚಲೋ ಬರುತ್ತೆ. ಒಂದು ಸ್ವಲ್ಪ ಕೆಂಪಗಾಗಬೇಕು. ಅದಾದಮೇಲೆ ಅಡ್ಕೆ ಕುಟ್ಟಾಕತ್ತೇನೆ ನೋಡ್ರಿ. ಇವು ಚಿಕಣಿ ಅಡ್ಕೆ ಅಂಥೇಳಿ ತುಮಕೂರಿಂದ ಬಂದಿದ್ದು ರೀ ಇವು. ನಮ್ಮ ಮಗಳು ಕೊಟ್ಟಿದ್ವಿ, ಅಲ್ಲಿ ತಂದಾಳ್ರಿ ಅಕ್ಕಿ ಅಡ್ಕಿವ. ನಿಮ್ಮ ಮನ್ಯಾಗ ಯಾವ್ದು ಇರ್ತೈತೆ ಆ ಅಡ್ಕೆ ತೊಗೊಂಡು ಕುಟ್ರಿ, ಕುಟ್ಟಿ ಪೌಡ್ರ್ ಮಾಡ್ಬೇಕ್ರಿ ನೋಡ್ರಿ. ಪೌಡ್ರ್ ಮಾಡಿ ಮಾಡಿ ತೆಗಿಯಾಕತ್ತೇನೆ ರೀ. ಹಿಂಗೆ ಕುಟ್ಟಿ ಪೌಡ್ರ್ ಮಾಡಿ ತೆಗೆದು ಅವನ್ನ ರೀ, ಅವನ್ನೂ ಡ್ರೈ ರೋಸ್ಟ್ ಮಾಡ್ಬೇಕು, ಅವನ್ನೂ ಹುರಿಬೇಕು ರೀ. ಸ್ವಲ್ಪ ಕೆಂಪಗೆ ಆಗೋ ಮಟ ಹುರಿಬೇಕ್ರಿ, ಇಲ್ಲಾಂದ್ರೆ ಕಟ್ಟಲಿಲ್ಲ ಅಂತ ಅವು ಬಾಯಾಗ ಹತ್ತಿದ್ರೆ. ಒಬ್ಬೊಬ್ರಿಗೆ ಹಲ್ಲು ಇಲ್ಲಾರ್ದವ್ರಿಗೆ ಹೋಗಿ ಕುಂತು ಅಂದ್ರೆ ಮುಗ್ದು ಹೋತ್ ಕತಿ ನೋಡಿರಿ. ಹಂಗೆ ಆಮೇಲೆ ಗಸಗಸೆ ಹಾಕೇನಿ ರೀ ಸ್ವಲ್ಪ ಟೇಸ್ಟಿಗೆ, ಮತ್ತು ಒಂದೆರಡು ಏಲಕ್ಕಿ ಹಾಕ್ಬೇಕ್ರಿ. ಅದಾಗ ಅದ್ರಾಗ ಹುರ್ಕೊಳ್ಳೋ ಮುಂದೆ ವಿಡಿಯೋದಾಗ ಸ್ಕಿಪ್ ಆಯ್ತದ. ಮತ್ತು ಅವನ್ನೇನು ಬಡಿ ಸೊಪ್ಪು ತೆಂಗಿನಕಾಯಿ ತುರಿ ಏನು ಹುರ್ಕೊಂಡಿದ್ನಲ್ಲ ರೀ, ಅವನ್ನ ಏನು ಅಡ್ಕೆ ಪುಡಿ ಹುರಿದಿದ್ವಲ್ಲ ರೀ, ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇಷ್ಟು ಮಿಕ್ಸ್ ಮಾಡಿ ಆಮೇಲೆ ಸಕ್ಕರೆ ಹಾಕ್ಬೇಕ್ರಿ. ಸಕ್ಕರೆ ಒಂದು ಸ್ವಲ್ಪ ಉಪ್ಪು ಇವಿಷ್ಟು ಹಾಕಿದರೆ ಮುಗೀತು. ಸಕ್ಕರೆ ಪೌಡ್ರು, ಅಡ್ಕೆ ಮಸಾಲ aduke pudi ರೆಡಿ ಮನೆಯಲ್ಲೇ. ಯಾವುದು ಮಾರ್ಕೆಟಲ್ಲಿ ಹೋಗಿ ತರೋದು ಬೇಡ, ಏನು ಬೇಡ ನೋಡಿ. ಸಕ್ಕರೆ ಒಂದಿಷ್ಟು ಅಂದಾಜು ಮೇಲೆ ಹಾಕ್ತಾ ಇದ್ದೀನಿ, ಒಂದು ಅರ್ಧ ಬಟ್ಲ ಅಂತ ತಿಳ್ಕೊಬೋದು ನೀವು, ಅಂದಾಜಲ್ಲೇ ಹಾಕ್ತಾ ಇರೋದು. ಒಂದು ಅರ್ಧ ಬಟ್ಲು ಹಾಕ್ರಿ. ಸ್ವಲ್ಪ ಇದು ಪಾದರ್ಲವನ್ ಉಪ್ಪಿತ್ತಂದ್ರೆ ಅದನ್ನು ಹಾಕ್ರಿ. ಅದು ಉಪ್ಪಿಗಿಂತ ಪಾದರ್ಲವನ್ ಉಪ್ಪು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಇಷ್ಟು ಹಾಕಿ ಮಿಕ್ಸ್ ಮಾಡಿದ್ರೆ ರೆಡಿ ನಮ್ಮದು masala aduke pudi. ಪ್ಲೀಸ್ ಫ್ರೆಂಡ್ಸ್, ಇನ್ನೂ ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಬೆಲ್ ಐಕಾನನ್ನು ಪ್ರೆಸ್ ಮಾಡಿರಿ. ನಾವು ಯಾವಾಗ ನಿಮ್ಗೆ ಹೊಸ ವಿಡಿಯೋ ಬಿಡ್ತೀನಿ ಅವು ಫಸ್ಟ್ ನಿಮಗೆ ಬಂದು ತಲುಪ್ತಾವ್ರಿ. ಫಸ್ಟ್ ಕಮೆಂಟ್ ನೀವೇ ಮಾಡಕ್ಕಂತ್ರಿ. ಇದನ್ನು ಮನ್ಯಾಗ ಮಾತ್ರ ಟ್ರೈ ಮಾಡಿರಿ, ಬಿಡಬೇಡ್ರಿ. ಮಸ್ತ್ ಅಂದ್ರೆ ಮಸ್ತಾಗಿರ್ತಾವೆ. ಊಟ ಆದಮೇಲೆ ಒಂದು ಸ್ವಲ್ಪ ಇದನ್ನು ಬಾಯಿ ಹಾಕ್ಕೊಂಡು ಕೆಲಸ ಮಾಡ್ಕೋತ ಅಡ್ಡಾಡ್ಬಿಡೋದ್ರಿ, ಏನು ಮಾಡೋದು. ಧನ್ಯವಾದಗಳು.